Peepal ಟಿವಿಗೆ ಸ್ವಾಗತ. ನಾನು CHARAN AIVARNADU. ಗೆಳೆಯರೆ, 2024 ಈ ವರ್ಷ ಇದೆಯಲ್ಲ, ಇದು ರಾಜಕಾರಣಿಗಳಿಗೆ, ಸೆಲೆಬ್ರಿಟಿಗಳಿಗೆ ಒಂಥರ ಇಕ್ಕಟ್ಟು ತಂದಿದ್ದಂತ ಒಂದು ವರ್ಷ. ಅಚಾನಕ್ಕಾಗೋ ಅಥವಾ ಮೈಮರೆತೋ ಮಾಡಿಕೊಂಡ ತಪ್ಪುಗಳಿಗೆ ಕೇಸು ಜಡಿಸಿಕೊಂಡು ಜೈಲು ಸೇರಿದವರು ಒಂದಷ್ಟು ಜನ ಆದ್ರೆ, ಎಫ್ಐಆರ್ ಹಾಕಿಸಿಕೊಂಡು ಜೈಲೋ ಬೇಲೋ ಅಂತ ಫ್ರೀಸಲ್ಲಿ ಇರೋರು ಮತ್ತಷ್ಟು ಜನ. ಯಾರ್ಯಾರೆಲ್ಲ ಅಂತ ನೋಡೋದಾದ್ರೆ ನಾವು ಡೆಲ್ಲಿಯಿಂದ ಬರಬೇಕಾಗತ್ತೆ. ಎಕ್ಸೈಸ್ ಪಾಲಿಸಿಯ ಮನಿ ಲಾಂಡ್ರಿಂಗ್ ಕೇಸಲ್ಲಿ ಅರವಿಂದ್ kejrival ಅವರು ಬರೋಬ್ಬರಿ 6 ತಿಂಗಳುಗಳ ಕಾಲ ಜೈಲುವಾಸವನ್ನು ಅನುಭವಿಸಿದ್ರು. ಜೈಲಿಂದನೇ ಅಧಿಕಾರ ನಡೆಸ್ತಾ ಜೈಲಿಂದನೇ 2024ರ ಲೋಕಸಭಾ ಚುನಾವಣೆಯನ್ನ ಕೂಡ ಅವರು ಮುಗಿಸಿದ್ರು. ಕಡೆಗೆ ಬೇಲ್ಗಾಗಿ ಸಿಎಂ ಗಾದಿಯನ್ನ ಅತಿಶಿ ಮರ್ಲೆನ್ ಅವರಿಗೆ ಬಿಟ್ಟುಕೊಟ್ಟು ಜೈಲಿನಿಂದ ಹೊರಗೆ ಬಂದು ನಿಟ್ಟುಸಿರನ್ನ ಬಿಟ್ರು. ರಾಂಚಿಯಲ್ಲಿ ಅಕ್ರಮ ಭೂ ಕಬಳಿಕೆಗೆ ಸಂಬಂಧಿಸಿದಂತೆ PMLA ಅಡಿಯಲ್ಲಿ ಅಂದಿನ ಜಾರ್ಖಂಡ್ ಮುಖ್ಯಮಂತ್ರಿಯಾಗಿದ್ದಂತಹ ಹೇಮಂತ್ ಸೊರೇನ್ ಅವರನ್ನ ಜಾರಿ ನಿರ್ದೇಶನಾಲಯ ಗಂಟೆಗಟ್ಟಲೆ ವಿಚಾರಣೆ ನಡೆಸಿ ಬಿರ್ಸಾ ಮುಂಡಾ ಸೆಂಟ್ರಲ್ ಜೈಲಿಗೆ ಕಳಿಸಿತ್ತು. ಅದಕ್ಕೂ ಮೊದಲು ಹೇಮಂತ್ ಸೊರೇನ್ ತಮ್ಮ ಪಿಎಂ ಪದವಿಗೆ ರಾಜೀನಾಮೆಯನ್ನ ಕೊಟ್ಟರು. ಅದು ಕಳೆದ 2 ತಿಂಗಳಿಗೆ ಬೇಲನ್ನ ಸಿಕ್ತು. ಸಮಾಜವಾದಿ ಅಂತ ಕರೆಸಿಕೊಳ್ತಾ ಇದ್ದ karnataka ದ ಶುದ್ಧ ಹಸ್ತ ರಾಜಕಾರಣಿ ಎಂದು ಅನಿಸಿಕೊಂಡಿದ್ದ ಸಿದ್ದರಾಮಯ್ಯನವರನ್ನ ಮೂಡ ಕೇಸ್ನಲ್ಲಿ ಸಿಕ್ಕಿ ಹಾಕಿಸಲಾಗಿದೆ. ತನ್ನ ಜೊತೆಗೆ ಇದ್ದವರ ಹೇಳಿಕೆ ಮಾತುಗಳನ್ನ ಕೇಳಿ ಈ ಪತ್ರಕರ್ತರು, ವಿರೋಧ ಪಕ್ಷಗಳು ಕೇಳುವ ಪ್ರಶ್ನೆಗಳಿಗೆ 60 ಕೋಟಿ ಸುಮ್ಮನೆ ಬಿಡಾಕಾತದೇನಯ್ಯ ಅಂತ ಡೈಲಾಗ್ ಹೊಡೆದು ಕಡೆಗೆ ಎಫ್ಐಆರ್ ಹಾಕಿಸಿಕೊಂಡಿದ್ದು ಆಯ್ತು. ಮತ್ತದೇ ಹಿಂಬಾಲಕರ ಮಾತು ಕೇಳಿ ಕೇಸ್ ವೀಕ್ ಆಗುತ್ತದೆ ಎಂಬ ಆಸೆಯಲ್ಲಿ ಮೂಡಾದವರು ಕೊಟ್ಟಿದ್ದ ಅಷ್ಟೂ ಸೈಟ್ಗಳನ್ನ ಅವರ ಪತ್ನಿ ಪಾರ್ವತಮ್ಮನವರು ವಾಪಸ್ ಕೂಡ ಮಾಡಿದ್ರು. ಈಗ ಕೇಸ್ ಮತ್ತೆ ಗಟ್ಟಿಯಾಗುವ ಹಂತ ತಲುಪಿ ಸಿದ್ದರಾಮಯ್ಯ ತಮ್ಮ ಸ್ಥಾನಕ್ಕೆ ಇವತ್ತೋ ನಾಳೆಯೋ ರಾಜೀನಾಮೆ ಕೊಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಹೇಳೋದು ಹಿಂದೆ ಮುಂದೆ ಸರಿಯಾದವರನ್ನೇ ಇಟ್ಕೊಳ್ಬೇಕು ಅಂತ. kejrival Hemant Soren ಅವರ ರಾಜಕೀಯ ಅಧ್ಯಾಯವನ್ನ ಮುಗಿಸಲು ಏನೆಲ್ಲ ಖೆಡ್ಡ ತೋಡಿದ್ರೋ ಅದೇ ಖೆಡ್ಡವನ್ನ, ಅದೇ ಗುಂಡಿಯನ್ನ ಸಿದ್ದರಾಮಯ್ಯ ವಿರುದ್ಧವೂ ತೋಡಲಾಗಿದೆ. ಮತ್ತದೇ ಇಡಿ ಮೂಲಕ PMLA ಕಾಯ್ದೆಯಲ್ಲಿ ಯಾವಾಗ ಬೇಕಾದ್ರೂ ಅವರು ಅರೆಸ್ಟ್ ಮಾಡಬಹುದು. ಮುಂದುವರೆದು ಹೇಳ್ಬೇಕಂದ್ರೆ ಈ PMLA ಕಾಯ್ದೆ ಏನಿದೆ ಅದರ ಅಡಿಯಲ್ಲಿ ಯಾರನ್ನು ಬೇಕಾದ್ರೂ ಯಾವುದೇ ಸೂಚನೆ ಅಥವಾ ನೋಟಿಸ್ ಇಲ್ಲದೆ ಅರೆಸ್ಟ್ ಮಾಡಿ ಜೈಲಿಗಟ್ಟಬಹುದು. ಅಂಥದ್ದೊಂದು ತೂಗುಗತಿ ಕೇಂದ್ರ ಸರ್ಕಾರ ಸಿದ್ದರಾಮಯ್ಯನವರ ಮೇಲೆ ಇಳಿಬಿಟ್ಟಿದೆ. ಇದು ಕೇಂದ್ರ ಸರ್ಕಾರದ ಬಾಣವಾದ್ರೆ ರಾಜ್ಯದ ಕಾಂಗ್ರೆಸ್ ತಿರುಗು ಬಾಣವನ್ನ ಪ್ರಯೋಗಿಸಿದೆ. ಮೈನಿಂಗ್ ಹಗರಣವನ್ನ ರಿಕಾಲ್ ಮಾಡಿಕೊಂಡು ಕೇಂದ್ರ ಸಚಿವ ಕುಮಾರಸ್ವಾಮಿಯವರ ಮೇಲೆ ಎಫ್ಐಆರ್ ಅನ್ನ ದಾಖಲು ಮಾಡಿದೆ. ಹಾಗೆ ಅವ್ರದೇ ಪಕ್ಷದ ಸಾಮಾಜಿಕ ಜಾಲತಾಣದ ನಿರ್ವಹಣೆಯನ್ನ ಮಾಡ್ತಾ ಇದ್ದಂತ ವಿಜಯ್ ತಾತ ಅವರು ಕೂಡ ಕುಮಾರಸ್ವಾಮಿಯವರು 50 ಕೋಟಿ ಹಣಕ್ಕೆ ಒತ್ತಡ ಹಾಕಿ ಬೆದರಿಕೆ ಹಾಕಿದ್ರು ಅಂತ ಆರೋಪಿಸಿದ ನಂತರ ಮತ್ತೊಂದು ಎಫ್ಐಆರ್ ಕುಮಾರಸ್ವಾಮಿಯವರ ಮೇಲೆ ದಾಖಲಾಗಿದೆ. ಇನ್ನು ಮುಂದುವರೆದಂತೆ RR ನಗರ ಶಾಸಕ ಮುನಿರತ್ನ ನಾಯ್ಡು ಮೇಲೆ ಅಟ್ರಾಸಿಟಿ, ಹನಿ ಟ್ರಾಪಿಂಗ್, ಆಮೇಲೆ ಅತ್ಯಾಚಾರ, ಬೆದರಿಕೆ ಸೇರಿದಂತೆ ಒಂದಷ್ಟು ಗಂಭೀರ ಪ್ರಕರಣಗಳಲ್ಲಿ ಎಫ್ಐಆರ್ ದಾಖಲಾಗಿದೆ. ಆಂಧ್ರ ಪ್ರದೇಶಕ್ಕೆ ಅವರು ಓಡಿ ಹೋಗ್ತಾ ಇದ್ರು. ಆ ಶಾಸಕನನ್ನ ಫಿಲ್ಮಿ ರೀತಿಯಲ್ಲಿ, ಸಿನಿಮೀಯ ರೀತಿಯಲ್ಲಿ ಚೇಸ್ ಮಾಡಿ ಹಿಡಿದು ಕೊನೆಗೆ ಜೈಲಿಗೆ ಕಳಿಸಲಾಗಿದೆ. ಮುನಿರತ್ನಂ ಅಂದ ತಕ್ಷಣ ನಿಮಗೆ ನಟ ದರ್ಶನ್ ಅವರು ನೆನಪಾಗ್ತಾರೆ. ಹೌದು, ಅನೇಕ ಸಿನಿಮಾಗಳು ಆಮೇಲೆ ಚುನಾವಣಾ ರ್ಯಾಲಿಗಳಲ್ಲಿ ದರ್ಶನ್ ಮತ್ತೆ ಮುನಿರತ್ನ ಒಟ್ಟಿಗೆ ಕಾಣಿಸ್ಕೊಳ್ತಾ ಇದ್ರು. ಆದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ದರ್ಶನ್ ಕಾಂಗ್ರೆಸ್ ಪರ, ಅಂದ್ರೆ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿ ಕುಮಾರಸ್ವಾಮಿಯವರ ವಿರುದ್ಧ ಚುನಾವಣಾ ಪ್ರಚಾರ ಮಾಡಿದ್ರು. ಅಲ್ಲಿಂದ ಇವರಿಬ್ಬರ ಸಂಬಂಧಕ್ಕೆ ಎಳ್ಳು ನೀರು ಬಿತ್ತು. ಆಮೇಲೆ ಅದೇನಾಯ್ತು, ಯಾಕೆ ದರ್ಶನ್ ಜೈಲಿಗೆ ಹೋದ್ರು ಅನ್ನೋದನ್ನೆಲ್ಲ ನಿಮಗೆಲ್ಲ ಗೊತ್ತೇ ಇದೆ. ಅದು ಈಗ ದರ್ಶನ್ ಮತ್ತೆ ಅವರ ತಂಡ ಮಾಡಿದ್ದಾರೆ ಅಂತ ಹೇಳಲಾದ ಕೊಲೆಯನ್ನ ಮಾಡಿಸಿದ್ದು ಇದೇ ಮುನಿರತ್ನ ಅಂತ ಹೊಸ ಆರೋಪ ಕೂಡ ಕೇಳಿ ಬಂದಿದೆ. ಅದು ನಿಜವೋ ಸುಳ್ಳೋ ಅನ್ನೋದು ದರ್ಶನ್ ಕೇಸಿನ ಕೋರ್ಟ್ ಟ್ರಯಲ್, ಮುನಿರತ್ನ ಕೇಸಿನ ಚಾರ್ಜ್ ಶೀಟ್ ಮತ್ತೆ ಕೋರ್ಟ್ ಟ್ರಯಲ್ ಮೇಲೆ ನಿಂತಿದೆ. ಸೊ ಹೀಗೆ ಈ ಘಟಾನುಘಟಿಗಳೆಲ್ಲ ಕೇಸು ಜೈಲುಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಇದರಿಂದ ಟಿವಿಗಳಿಗೆ ಒಳ್ಳೆಯ TRP ಅಂತೂ ದಕ್ಕಿದೆ. ಪತ್ರಕರ್ತ ಗೆಳೆಯರು ಹೇಳುವ ಪ್ರಕಾರ ಮೈನ್ ಸ್ಟ್ರೀಮ್ ಚಾನೆಲ್ಗಳ ಸ್ಕ್ರೀನ್ ಮೇಲೆ ದರ್ಶನ್ ಸುದ್ದಿಯೋ ಅಥವಾ ಫೋಟೋ, ಒಂದು ಯಕಶ್ಚಿತ್ ಒಂದು ಫೋಟೋ ಓಡಾಡಿದ್ರೆ ಸಾಕು, TRP metre ಧರ್ ಅಂತ ಏರುತ್ತಂತೆ. ಇದರ ಭರಾಟೆಯಲ್ಲಿ ಅದೆಷ್ಟೋ ಪ್ರಕರಣಗಳು, ಅಕ್ರಮಗಳು, ಕೊಲೆಗಳು ಮುಚ್ಚಿ ಹೋಗಿವೆ. ಉದಾಹರಣೆಗೆ ಹೇಳುವುದಾದ್ರೆ, ಮೂಡ ಹಗರಣವನ್ನ ಹೈಪ್ ಮಾಡಿದ್ದರಿಂದ ಒಳ ಮೀಸಲಾತಿ ಹೋರಾಟದ ಕಾವು ಏನೆಂಬುದನ್ನ ಅರಿಯಲು ಈ ರಾಜ್ಯದ ಜನತೆಗೆ ಸಾಧ್ಯವೇ ಆಗ್ಲಿಲ್ಲ. ಅದರ ಒಂದು ಗಂಭೀರತೆಯೇ ಜನರಿಗೆ ಮುಟ್ಲಿಲ್ಲ. ಇನ್ನು ದರ್ಶನ್ ಕೇಸ್ ವಿಜೃಂಭಣೆಯಲ್ಲಿದ್ದಾಗ ಅದೆಷ್ಟೋ ದಲಿತರ ಮೇಲಿನ ಹಲ್ಲೆ, ಅತ್ಯಾಚಾರ, ಕೊಲೆಗಳ ಮುಂತಾದ ಘಟನೆಗಳು ಮಾಸಿ ಹೋದವು. ಕೇಂದ್ರದ ಚುನಾವಣಾ ಬಾಂಡ್ ಪ್ರಕರಣ ಹಗರಣ ಏನಿದೆ, ಆಮೇಲೆ ಅಯೋಧ್ಯೆ ರಾಮ ಮಂದಿರ ಸೋರಿಕೆ, ಅದೇ ಅಯೋಧ್ಯೆಯಲ್ಲಿ ನಾಶವಾದ 2000ಕ್ಕೂ ಹೆಚ್ಚಿನ ಕುಟುಂಬಗಳು, ಅವರು ವಾಸ ಮಾಡ್ತಾ ಇದ್ದಂಥ ಮನೆಗಳು, ದೆಹಲಿ ವಿಮಾನ ನಿಲ್ದಾಣ ಕುಸಿತ, ಮಹಾರಾಷ್ಟ್ರದ ಶಿವಾಜಿ ಪ್ರತಿಮೆ ಕುಸಿತ, ಬಿಹಾರದ ಸಾಲು ಸಾಲು ಸೇತುವೆಗಳು ಕುಸಿದದ್ದು, ಗುಜರಾತ್ನ ಪ್ರವಾಹ, ಹೇಗೆ ಹೀಗೆ ಈ ಪಟ್ಟಿ ಬೆಳೀತಾ ಹೋಗ್ತದೆ. ಹೋದ್ರೆ ಮುಗಿಯಲಾರದಷ್ಟು ಸ್ಕ್ಯಾಮ್ಗಳು ಮೂಡ, ದರ್ಶನ್, ತಿರುಪತಿ ಲಡ್ಡುಗಳಲ್ಲಿ ಲೀನವಾಗಿ ಹೋಗಿದೆ. ನಮಸ್ಕಾರ.